ಎಲ್ಲರಿಗೂ ನಮಸ್ಕಾರಗಳು. ನಂದು ಇದು ಮೊದಲನೇ ವಿಡಿಯೋ ನೋಡಿ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಖಾರಕ್ಕೆ ಏನೇನು ಬೇಕು ಅಂದರೆ ಒಣಮೆಣಸಿನ್ಕಾಯಿ ಹುರ್ದು ಅದು ಕೆಂಪಗೆ ಹುರ್ಕೊಂಡು ಆಮೇಲೆ ಅದಕ್ಕೆ ಬೆಳ್ಳುಳ್ಳಿ, ಬೇ ಜೀರಿಗೆ, ಮೆಣಸು, ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆಹಣ್ಣು, ಕರ್ಬೇವಿನ ಸೊಪ್ಪು ಹಾಕಿ ಅದನ್ನು ಚಿಕ್ಕ ಜಾರಲ್ಲಿ ಮಿಕ್ಸಿಲಿ ರುಬ್ಕೋಬೇಕು. ರುಬ್ಕೊಂಡು ಅದನ್ನು ಒಂದು ಬೌಲ್ಗೆ ಹಾಕ್ಕೊಂಡು ಗ್ಯಾಸ್ ಹಚ್ಕೊಂಡು ಪಲ್ಯಕ್ಕೆ ಒಂದು ಪಾತ್ರೆ ಇಟ್ಟೆ. ಅದು ಪಾತ್ರೆ ಕಾವು ಬಂದಮೇಲೆ ಎಣ್ಣೆ ಹಾಕಿ ಅದಕ್ಕೆ ಮೊದಲು ಸಾಸಿವೆ, ಅದು ಚಟಪಟ ಅಂದ ಮೇಲೆ ಕಡಲೆಬೇಳೆ, ಅದು ಕೆಂಪಗೆ ಬಂದಮೇಲೆ ಈರುಳ್ಳಿ, ಒಣಮೆಣಸಿನಕಾಯಿ ಹಾಕಿ ಅದು ಕೆಂಪಗೆ ಬರಬೇಕು ಫ್ರೈ ಮಾಡಿ. ಆಮೇಲೆ ಈ ಪ ಸೋಸಿ ಇಟ್ಕೊಂಡಿರ್ತೀನಲ್ಲ ಸೊಪ್ಪು ಬೇಳೆ ಹಾಕಿ ಒಂದು ಸ್ವಲ್ಪ ಹುರ್ದು ಹತ್ತು ನಿಮಿಷ ಮುಚ್ಚಿಟ್ಬಿಟ್ಟು. ಇದೇ ನನ್ನ ಮೊದಲನೇ ವಿಡಿಯೋ ಆಗಿರೋದ್ರಿಂದ ಸಾಂಬಾರು ಮಾಡೋದು ಹೇಗೆ ಅಂತ ತೋರ್ಸೋಕ್ಕಾಗಿಲ್ಲ. ಸೊಪ್ಪನ್ನ ಉಪ್ಪು ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ವಿಧಾನಗಳು ಏನೆಂದರೆ, ತೊಗರಿಬೇಳೆ ನೀರು ಕಾದ ಮೇಲೆ ಒಂದು ಚೊಂಬು ನೀರು ಹಾಕಿ ಅದು ಕಾದ ಮೇಲೆ ಬೇಳೆ ಹಾಕಿ, ಬೇಳೆ ಒಂದು ಸ್ವಲ್ಪ ಬೆಂದು ತಲೆ ಒಡೆದಾಗ ಸೊಪ್ಪು ಹಾಕೋದು. ಆಮೇಲೆ ರುಚಿಗೆ ತಕ್ಕ ಉಪ್ಪು ಹಾಕೋದು. ಉಪ್ಪು ಹಾಕಿದ ಮೇಲೆ ಅದು ಎರಡು ಬೆಂದ ಮೇಲೆ ಬಸ್ತಿಕೊಂಡು ಉಪ್ಸಾರು ಖಾರ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ಬಿಸಿ ಬಿಸಿ ಅನ್ನಕ್ಕೆ ಊಟ ಮಾಡಿದ್ರೆ ಸೂಪರಾಗಿರ್ತದೆ. ಜೊತೆಗೆ ರಾಗಿ ಮುದ್ದೆ ಇದ್ದರೆ ಇನ್ನೂ ಸೂಪರ್. ಎಲ್ಲ ಧನ್ಯವಾದಗಳು. ನನ್ನೆಲ್ಲ ಸಪೋರ್ಟ್ ಮಾಡಿ.